ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮನಸ್ಸಲ್ಲಿ ಅಂದ್ಕೊಂಡಿರೋವಂಥ ಕೆಲಸಗಳು ಅಥವಾ ಇಷ್ಟಾರ್ಥಗಳು ಬೇಗ ನೆರವೇರಬೇಕು ಅಂತಂದರೆ ರಾಯರಿಗೆ ನಾವು ವಿಶೇಷವಾಗಿರುವಂಥ ಒಂದು ವ್ರತನ ಮಾಡಬೇಕಾಗುತ್ತೆ. ವಿಶೇಷವಾಗಿರುವಂಥ ವ್ರತ ಯಾವುದು? ಈ ವ್ರತ ಮಾಡಬೇಕಾದ್ರೆ ನಾವು ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ಮನೇಲಿ ನಾನ್ ವೆಜ್ ತಿನ್ನೋರು ಈ ವ್ರತನ ಮಾಡ್ಬೋದಾ, ಮಾಡಬಾರ್ದಾ, ಅಥವಾ ಎಷ್ಟು ದಿನಗಳ ಕಾಲ ಈ ವ್ರತನ ಮಾಡಬೇಕು, ರಾಯರಿಗೆ ಯಾವ ರೀತಿ ಪೂಜೆನ ಮಾಡಬೇಕು ಅಂತ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾವುದು ರಾಯರಿಗೆ ವಿಶೇಷವಾಗಿ ಮಾಡುವಂತಹ ವ್ರತ ಅಂತಂದರೆ 9 ಗುರುವಾರಗಳ ಪೂಜೆ. 9 ಗುರುವಾರ ನಾವು ರಾಯರಿಗೆ ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿರೋ ಕೆಲಸಗಳು, ನಮ್ಮ ಇಷ್ಟಾರ್ಥಗಳೆಲ್ಲ ಬೇಗ ಈಡೇರುತ್ತೆ. ರಾಯರ ಅನುಗ್ರಹ ಅನ್ನೋದು ನಮಗೆ ಬೇಗನೆ ಸಿಗುತ್ತೆ. ನೀವು ಫಸ್ಟು 9 ಗುರುವಾರ ಪೂಜೆ ಮಾಡ್ತೀರಾ ಅಥವಾ 7 ಗುರುವಾರ ಪೂಜೆ ಮಾಡ್ತೀರಾ ಅನ್ನೋದನ್ನ ಫಸ್ಟು ನೀವು ನಿಮ್ಮ ಮನಸ್ಸಲ್ಲಿ ಅನ್ಕೋಬೇಕಾಗತ್ತೆ. 7 ಗುರುವಾರ ಪೂಜೆ ಮಾಡೋದಾದರೆ ನೀವು 7 ಗುರುವಾರನೂ ಸಹ ಪೂಜೆನ ಮಾಡ್ಬೋದು, ಇಲ್ಲಾಂತಂದರೆ 9 ಗುರುವಾರನೂ ಸಹ ಮಾಡ್ಬೋದು. ನಮಗೆ ವಾರಗಳಲ್ಲಿ ಮಾಡೋಕ್ಕಾಗಲ್ಲ ಅಂತಂದರೆ 7 ದಿನ ಅಥವಾ 9 ದಿನ ನೀವು ಕಂಟಿನ್ಯೂಸ್ ಆಗಿ ಪೂಜೆನ ಮಾಡ್ಬೋದು ರಾಯರಿಗೆ. ಈ ರೀತಿ ನೀವು ವಾರದ ಪೂಜೆ ಆದರೂ ಸರಿ ಅಥವಾ ದಿನದ ಪೂಜೆನಾದರೂ ಸರಿ ರಾಯರಿಗೆ ಮಾಡ್ಬೋದು. ಈ ರೀತಿ ಪೂಜೆನ ನಾವು ವ್ರತ ಅಂತ ಕರೆಯೋದು. ಇವಾಗ ನೀವು ಮಾಮೂಲಿ ಗುರುವಾರದ ದಿನ ಪೂಜೆ ಮಾಡ್ತಿರಲ್ಲ, ಅದು ನಾರ್ಮಲ್ ಪೂಜೆ. ನಾವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ರಾಯರಿಗೆ ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಹೇಳಿ ನಾವು ಸಂಕಲ್ಪ ಮಾಡಿ ಪೂಜೆ ಮಾಡೋದನ್ನ ನಾವು ವ್ರತ ಅಂತ ಕರೆಯೋದು. ಈ ವ್ರತನ ಮಾಡಬೇಕಾದ್ರೆ ನಾವು ತುಂಬ ಭಕ್ತಿ, ಶ್ರದ್ಧೆ ಮತ್ತು ನಿಷ್ಠೆಯಿಂದ ಮಾಡಬೇಕಾಗುತ್ತೆ. ಈ ವ್ರತನ ಮಾಡಬೇಕಾದ್ರೆ ನಾನ್ ವೆಜ್ನ ತಿನ್ನಬಾರ್ದು. ನೀವು 9 ಗುರುವಾರ ಮಾಡ್ತಾ ಇದ್ದೀರಾ ಅಂತಂದರೆ 9 ಗುರುವಾರ ನಾನ್ ವೆಜ್ನ ತಿನ್ನಬಾರ್ದು. ಬೇರೆ ದಿನಗಳಲ್ಲಿ ನೀವು ನಾನ್ ವೆಜ್ನ ತಿನ್ಬೋದು. ನೀವು ಕಂಟಿನ್ಯೂಸ್ ಆಗಿ 7 ದಿನ ಅಥವಾ 9 ದಿನ ಮಾಡ್ತಾ ಇದ್ದೀನಿ ಪೂಜೆನ ಅನ್ನೋದಾದರೆ ನೀವು 7 ದಿನ ಅಥವಾ 9 ದಿನ ನೀವು ನಾನ್ ವೆಜ್ನ ಮನೇಲಿ ಮಾಡಲೂಬಾರ್ದು, ತಿನ್ನಲೂಬಾರ್ದು. 9 ಗುರುವಾರನೂ ಸಹ ನಾನ್ ವೆಜ್ನ ಮನೇಲಿ ಮಾಡಬಾರ್ದು. ಹಾಗೆಯೇ ಇವಾಗ ಹೆಣ್ಮಕ್ಳಿಗೆ ಮುಟ್ಟಿನ ಸಮಸ್ಯೆ ಇರುತ್ತೆ, ಅಂಥವರು ಏನಾದರೂ ಈ ವಾರಗಳ ಟೈಮಲ್ಲಿ ನೀವೇನಾದರೂ ಮುಟ್ಟಾದರೆ ಒಂದು ವಾರ ನಿಲ್ಲಿಸಿ ಮತ್ತೆ ಮುಂದಿನ ವಾರದಿಂದ ಪೂಜೆನ ಶುರು ಮಾಡ್ಬೋದು. ರಾಯರಿಗೆ ಯಾವ ರೀತಿ ಪೂಜೆನ ಮಾಡ್ಕೊಳ್ಳೋದು ಅಂತಂದರೆ ಗುರುವಾರ ಬೆಳಿಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನನ ಮಾಡ್ಕೋಬೇಕು. ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ದೇವ್ರ ಮನೆನ ಫಸ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ದೇವ್ರ ಸಾಮಗ್ರಿಗಳೆಲ್ಲ ತೊಳ್ಕೊಂಡು ರಾಯರ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾವು ಪೂಜೆಗೆ ಶುರು ಮಾಡ್ಕೋಬೇಕು. ರಾಯರ ಫೋಟೋ ನಮಗೆ ಮೇನಾಗಿ ವ್ರತ ಆಗಲಿ ಪೂಜೆ ಆಗಲಿ ಮಾಡೋಕ್ಕೆ ಬೇಕಾಗುತ್ತೆ. ರಾಯರ ಫೋಟೋ ಇಲ್ಲ ಅಂತಂದರೆ ರಾಯರ ಮೂರ್ತಿ ಹಾಗೆಯೇ ರಾಯರ ಬೃಂದಾವನ ಏನಿದ್ರೂ ಸರಿಯೇ ಈ ವ್ರತನ ನಾವು ಮಾಡ್ಬೋದು. ಈ ವ್ರತನ ಮಾಡಬೇಕು ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಬೆಳಿಗ್ಗೆ 3:30ರಿಂದ 5:30 ತನಕ ಪೂಜೆನ ಮಾಡಿ ಮುಗಿಸ್ಕೋಬೇಕಾಗುತ್ತೆ. ಫಸ್ಟ್ ಇಲ್ಲಿ ರಾಯರ ಫೋಟೋಗೆ ಗಂಧ ಹೂವಿಂದ ಅಲಂಕಾರ ಮಾಡ್ಕೊಂಡಾದ್ಮೇಲೆ ಫಸ್ಟು ಸಂಕಲ್ಪ ಅನ್ನೋದನ್ನ ಮಾಡ್ಕೋಬೇಕು. ನಾವು ಯಾವ ಉದ್ದೇಶಕ್ಕೋಸ್ಕರ ಅಥವಾ ಯಾವ ವಿಷಯನ ರಾಯರ ಹತ್ರ ಕೇಳಿಕೊಂಡು ನಾವು ಪೂಜೆ ಮಾಡ್ತಾ ಇದ್ದೀವಿ ಅದನ್ನು ರಾಯರ ಬಳಿ ಹೇಳ್ಕೊಂಡು ಆ ನಂತರ ಪೂಜೆನ ಶುರು ಮಾಡ್ಕೋಬೇಕಾಗತ್ತೆ. ಸಂಕಲ್ಪ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಕೆಂಪು ಅಕ್ಷತೆನ ಬಲದಗೈಯಲ್ಲಿ ಇಟ್ಕೊಂಡು ಸ್ವಲ್ಪ ಹೂನ ಇಟ್ಕೊಂಡು ನಾವು ಮನಸ್ಸಲ್ಲಿರುವಂಥ ಕಷ್ಟಗಳು ಅಥವಾ ನಮಗೆ ಯಾವುದಾದ್ರೂ ಇಷ್ಟಾರ್ಥಗಳು ಆಗಬೇಕು ಅಂತ ಇದ್ದರೆ ಅದನ್ನು ರಾಯರ ಹತ್ರ ಫಸ್ಟು ಕೇಳಿಕೊಂಡು ನಾವು ಇಟ್ಕೊಂಡಿರೋವಂಥ ಅಕ್ಷತೆ ಮತ್ತು ಹೂನ ರಾಯರ ಫೋಟೋ ಕೆಳಗಡೆ ಹಾಕ್ಕೊಂಡು ನಾವು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಎಲ್ಲ ಮಾಡ್ಕೊಂಡಾದ್ಮೇಲೆ ಫಸ್ಟು ಮನೆ ದೇವ್ರಿಗೆ ಹಾಗೆಯೇ ಗಣೇಶ ದೇವ್ರಿಗೆ ಪೂಜೆನ ಮಾಡಿ ನಾವು 9 ಗುರುವಾರ ರಾಯರಿಗೆ ಈ ರೀತಿ ವ್ರತನ ಮಾಡ್ತಾಯಿದ್ದೀವಿ. ಯಾವುದೇ ರೀತಿ ನಮಗೆ ಅಡೆತಡೆ ಆಗದೆ ನಾವು ರಾಯರಿಗೆ ವ್ರತನ ಮಾಡಿ ಮುಗಿಸ್ಬೇಕು ಅಂತ ಗಣೇಶ ದೇವ್ರ ಹತ್ರ ಕೇಳಿಕೊಂಡು ಮನೆ ದೇವರ ಅಪ್ಪಣೆ ತಗೊಂಡು ಅದಾದಮೇಲೆ ರಾಯರಿಗೆ ಪೂಜೆನ ಮಾಡಬೇಕಾಗುತ್ತೆ. ರಾಯರಿಗೆ ಪೂಜೆನ ಮಾಡಬೇಕಾದ್ರೆ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಅಂತ 108 ಬಾರಿ ಮನಸ್ಸಲ್ಲೇ ಹೇಳ್ಕೊಂಡು ರಾಯರಿಗೆ ಪೂಜೆನ ಮಾಡಬೇಕು. ಗಂಧದ ಕಡ್ಡಿ, ಧೂಪ ಹಾಗೆಯೇ ಏಕ ಆರತಿಯಿಂದ ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಮಹಾಮಂಗಳಾರತಿ ಅನ್ನೋದನ್ನ ಮಾಡ್ಕೋಬೇಕಾಗುತ್ತೆ. ಮಹಾಮಂಗಳಾರತಿನ ಎಲ್ಲ ದೇವ್ರಿಗೂ ಒಟ್ಟಿಗೆ ಸೇರಿಸಿ ಮಾಡಬೇಕಾಗುತ್ತೆ. ಈ ರೀತಿ ಪೂಜೆನ ಮಾಡ್ಕೊಂಡಾದ್ಮೇಲೆ ಪೂಜೆನ ಮುಗಿಸ್ಬೇಕಾದ್ರೆ ಕೊನೆಯದಾಗಿ ರಾಯರ ಫೋಟೋಗೆ ಅಕ್ಷತೆನ ಹಾಕಿ ಪೂಜೆನ ಮುಗಿಸ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲೇ ನಿಮಗೆ ಎಲ್ಲ ವಾರನೂ ಪೂಜೆ ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಯಾವ ವಾರ ಫಸ್ಟು ಗುರುವಾರ ಪೂಜೆ ಮಾಡ್ತೀರಾ ಆ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿಕೊಂಡ್ರೆ ಆಗುತ್ತೆ. ಇನ್ನು ಮಿಕ್ಕಿದ್ದು 8 ವಾರ ನೀವು ಸಂಜೆ ಟೈಮ್ ಆದರೂ ಪೂಜೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ಬೆಳಗ್ಗೆ ಒಂದು 9 ಗಂಟೆ ಒಳಗಡೆ ಪೂಜೆನ ಮಾಡಿ ಮುಗಿಸ್ಕೋಬೋದು. ನೈವೇದ್ಯಕ್ಕೆ ಏನೆಲ್ಲ ಇಡ್ಬೋದು ಅಂತಂದರೆ ನೀವು 9 ಗುರುವಾರನೂ ಸಹ ನೈವೇದ್ಯನ ಇಡಬೇಕಾಗತ್ತೆ. ಮನೇಲಿ ಸಿಹಿ ಪದಾರ್ಥನ ಮಾಡಿ ನೈವೇದ್ಯ ಇಡ್ಬೋದು. ಈ ರೀತಿ ಸಿಹಿ ಪದಾರ್ಥ ಮಾಡೋಕ್ಕಾಗಿಲ್ಲ ಅನ್ನೋರು ಒಂದು ಲೋಟ ಹಾಲು, ಹಣ್ಣುಗಳು, ಮನೇಲಿ ಯಾವ ರೀತಿ ಹಣ್ಣುಗಳಿರುತ್ತೆ ಅದು, ಅಥವಾ ಕಲ್ಸಕ್ಕರೆ, ಅವಲಕ್ಕಿ ಈ ರೀತಿ ನೈವೇದ್ಯನ ಇಟ್ಟು ಪೂಜೆನ ಮಾಡ್ಕೋಬೇಕು. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಇಲ್ಲಿ ನಾನು ಕೊನೆಯದಾಗಿ ರಾಯರ ಫೋಟೋಗೆ 2 ತುಪ್ಪದ ದೀಪದಿಂದ ಆರತಿನ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರದ ದಿನ ಅಥವಾ ವಿಶೇಷವಾಗಿ ರಾಯರಿಗೆ ಪೂಜೆನ ಮಾಡ್ತಾ ಇರಬೇಕಾದ್ರೆ, ಈ ರೀತಿ ವ್ರತನ ಮಾಡ್ತಿರ್ಬೇಕಾದ್ರೆ ಅಥವಾ ದ್ವಾದಶಿ ದಿನ ನಾವು ರಾಯರಿಗೆ ತುಪ್ಪದ ದೀಪದಿಂದ ಆರತಿನ ತೆಗೆಯೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ತುಪ್ಪದ ಆರತಿ ಎಲ್ಲ ಹಚ್ಕೊಂಡಾದ್ಮೇಲೆ ತಟ್ಟೆಗೆ ನಮಸ್ಕಾರ ಮಾಡಿಕೊಂಡು ರಾಯರಿಗೆ ನಾವು ಆರತಿನ ಮಾಡ್ಕೋಬೇಕು. ತುಪ್ಪದ ದೀಪದಿಂದ ಆರತಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಕೊನೆಯದಾಗಿ ನಾವು ರಾಯರಿಗೆ ಪ್ರದಕ್ಷಿಣೆನ ಹಾಕ್ಬೇಕಾಗುತ್ತೆ. ಯಾವ ರೀತಿ ಪ್ರದಕ್ಷಿಣೆ ಹಾಕೋದು ಅಂತಂದರೆ ನಮ್ಮ ಸುತ್ತ ನಾವೇ 48 ಬಾರಿ ಸುತ್ತಿ ಕೊನೆಯದಾಗಿ ರಾಯರಿಗೆ ನಾವು ನಮಸ್ಕಾರ ಮಾಡೋದು. ಪ್ರದಕ್ಷಿಣೆನ ಬಲಗಡೆಯಿಂದ ಸುತ್ತಿ ನಾವು 48 ಬಾರಿ ಪ್ರದಕ್ಷಿಣೆನ ಮಾಡಬೇಕಾಗುತ್ತೆ. ಪ್ರದಕ್ಷಿಣೆ ಎಲ್ಲ ಹಾಕೊಂಡಾದ್ಮೇಲೆ ಒಂದು 10 ನಿಮಿಷ ನಾವು ರಾಯರ ಧ್ಯಾನನ ಮಾಡಬೇಕಾಗತ್ತೆ. ನಿಮಗೆ ಅಷ್ಟೋತ್ತರ ಏನಾದರೂ ಹೇಳಕ್ಕೆ ಬಂದರೆ ಅಷ್ಟೋತ್ತರ ಹೇಳ್ಬೋದು, ಅಥವಾ ರಾಯರ ಮೂಲ ಮಂತ್ರ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿ ನಮಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ಕೊಂಡು ಒಂದು 10 ನಿಮಿಷ ನಾವು ರಾಯರ ಧ್ಯಾನನ ಮಾಡಬೇಕಾಗತ್ತೆ. ಈ ವ್ರತನ ಮಾಡಬೇಕಾದ್ರೆ ಉಪವಾಸನ ಮಾಡಬೇಕಾ ಅಂತಂದರೆ ನಿಮಗೆ ಆಗುತ್ತೆ ಅನ್ನೋದಾದರೆ ನೀವು ಒಂದು ಒಪ್ಪತ್ತಿರ್ಬೋದು. ಅಂದರೆ ದಿನದಲ್ಲಿ ಒಂದು ಟೈಮ್ ಊಟ ಮಾಡಿ ಇನ್ನು 2 ಟೈಮು ನೀವು ಉಪವಾಸನ ಮಾಡ್ಬೋದು. ಉಪವಾಸ ಮಾಡೋಕ್ಕಾಗಿಲ್ಲ ಅನ್ನೋರು ಈ ರೀತಿ ಪೂಜೆನ ಮಾಡಿಕೊಂಡ್ರೆ ಆಗುತ್ತೆ. ಉಪವಾಸ ಇರಲೇಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಆಗುತ್ತೆ ಅನ್ನೋದಾದರೆ ನೀವು ಉಪವಾಸ ಇರಬೇಕು, ಇಲ್ಲಾಂದರೆ ಉಪವಾಸ ಇರೋದೇನು ಬೇಡ.
ರಾಯರಿಗೆ ನಾವು ಪೂಜೆನ ಮಾಡಬೇಕಾದ್ರೆ ಭಕ್ತಿ ಶ್ರದ್ಧೆಯಿಂದ ಪೂಜೆನ ಮಾಡಬೇಕು. ನಾವು ಪೂಜೆ ಮಾಡಬೇಕಾದ್ರೆ ಹೊರಗಡೆ ಎದ್ದೋಗೋದು ಅಥವಾ ಯಾರೋ ಕರೆದ್ರು ಅಂತ ಹೋಗೋದು ಆ ರೀತಿ ಮಾಡಬಾರ್ದು. ನಮ್ಮ ಮನಸ್ಸು, ನಮ್ಮ ಧ್ಯಾನ ಎಲ್ಲ ರಾಯರ ಕಡೆಯೇ ಇರಬೇಕು. ತುಂಬ ಶ್ರದ್ಧೆ ಭಕ್ತಿಯಿಂದ ರಾಯರಿಗೆ ಪೂಜೆನ ಮಾಡಬೇಕಾಗುತ್ತೆ. ಈ ರೀತಿ 9 ಗುರುವಾರ ರಾಯರಿಗೆ ಪೂಜೆ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ, ನಮ್ಮ ಇಷ್ಟಾರ್ಥಗಳೆಲ್ಲ ಬೇಗ ಈಡೇರುತ್ತೆ, ರಾಯರ ಅನುಗ್ರಹ ಅನ್ನೋದು ನಮಗೆ ಬೇಗ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇದೇ ರೀತಿ ರಾಯರ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.